ವಿಮೋಚನೆ ಕಾಂಡ 14ನೇ ಅಧ್ಯಾಯ 1ರಿಂದ ಕೆಲವು ವಚನಗಳು. ಮತ್ತು ಯೆಹೋವನು ಮೋಶೆಗೆ ಹೇಳಿದ್ದೇನೆಂದರೆ, ಇಸ್ರಾಯೇಲ್ಯರು ಅಡ್ಡ ತಿರುಗಿ ಪೀಹಾಹೀರೋತಿನ ಪೂರ್ವ ಕಡೆಯಲ್ಲಿ, ಅಂದರೆ ಮಿಗ್ದೋಲಿಗೂ ಸಮುದ್ರಕ್ಕೂ ನಡುವೆ ಇರುವ ಬಾಳ್ಚೆಫೋನಿಗೆ ಎದುರಾಗಿ ಇಳ್ಕೊಳ್ಳಬೇಕೆಂದು ಅವರಿಗೆ ಆಜ್ಞಾಪಿಸು. ಅದರ ಎದುರಾಗಿಯೇ ಸಮುದ್ರದ ಬಳಿಯಲ್ಲಿ ಅವರು ಇಳಿದುಕೊಳ್ಳಬೇಕು. ಫರೋಹನು ಇಸ್ರಾಯೇಲ್ಯರ ಕುರಿತಾಗಿ, ಇಸ್ರಾಯೇಲ್ಯರು ದಾರಿ ತಪ್ಪಿ ಸಿಕ್ಕಾಕೊಂಡಿದ್ದಾರೆ, ಎಲ್ಲಾ ಕಡೆಯಲ್ಲಿಯೂ ಅರಣ್ಯವು ಅವರನ್ನು ಸುತ್ತಿಕೊಂಡಿದೆ ಅಂದುಕೊಂಡನು. ಹಾಗೆಯೇ ನಾನು ಫರೋಹನ ಹೃದಯವನ್ನು ಕಠಿಣಪಡಿಸುವೆನು. ಆದುದರಿಂದ ಅವನು ಅವರನ್ನು ಬೆನ್ನಟ್ಟಿ ಬರುವನು. ಆಗ ಫರೋಹನಲ್ಲಿಯೂ ಅವನ ಸೈನ್ಯದಲ್ಲಿಯೂ ಪ್ರಖ್ಯಾತಿಗೊಳ್ಳುವೆನು. ನಾನೇ ಯೆಹೋವನೆಂಬುದು ಐಗುಪ್ತ್ಯರಿಗೆ ತಿಳಿದು ಬರುವುದು ಎಂದು ಹೇಳಿದನು. ಯೆಹೋವನು ಆಜ್ಞಾಪಿಸಿದಂತೆಯೇ ಇಸ್ರಾಯೇಲರು ನಡೆದರು. ಈಗ ಇಸ್ರಾಯೇಲ್ಯರು ಐಗುಪ್ತ್ಯ ದೇಶದೊಳಗಿಂದ ಫರೋಹನ ಬಂಧನದಿಂದ ಹೊರಗೆ ಬರುತ್ತಾರೆ. ಬಹಳ ಸಂತೋಷವಾಗಿದ್ದಾರೆ, ಕುಣಿದಾಡುತ್ತಾ ಇದ್ದಾರೆ, ಎಷ್ಟೋ ಹರ್ಷಿಸುತ್ತಾ ಉಲ್ಲಾಸಿಸುತ್ತಾ ತಮ್ಮ ಮನಸ್ಸಿನಲ್ಲಿ ಆನಂದಿಸುತ್ತಿದ್ದಾರೆ. ಆಹಾ, ನಮಗೆ ವಿಮುಕ್ತಿಯಾಯಿತು, ಆಹಾ, ನಾವು ರಕ್ಷಿಸಲ್ಪಟ್ಟೆವು, ಆಹಾ, ನಾವು ಬಿಡುಗಡೆ ಹೊಂದಿಕೊಂಡೆವು, ಈಗ ನಾವು ಫರೋಹನಿಗೆ ಭಯಪಡುವ ಅಗತ್ಯವಿಲ್ಲ, ಐಗುಪ್ತ್ಯದ ಒಂದು ಬಂಧನವು ನಮ್ಮ ಮೇಲೆ ಪರಮಾಧಿಕಾರ ಚಲಾಯಿಸಲ್ಲ ಎಂಬುದಾಗಿ ತಂದೆ ತಾಯಿ ಮಕ್ಕಳು ತಾತಂದಿರು ಮಾವಂದಿರು ಎಲ್ಲರೂ ಸಂತೋಷಿಸುತ್ತಾ ಬರ್ತಿದ್ದಾರೆ. ನಾಯಕನಾದಂತಹ ಮೋಶೆ ಅವರೆಲ್ಲರನ್ನು ನಡೆಸುತ್ತಾ ಕರೆದುಕೊಂಡು ಹೋಗುತ್ತಿರುವ ಸಮಯದಲ್ಲಿ ದೇವರು ಮೋಶೆಗೆ ಹೇಳುತ್ತಾರೆ, ಮೋಶೆ, ಈ Israel ಪ್ರಜೆಗಳನ್ನು ಒಂದು ಸಮುದ್ರದ ಬಳಿಗೆ ಕರೆದುಕೊಂಡು ಹೋಗು ಎಂಬುದಾಗಿ ದೇವರು ಹೇಳುತ್ತಾರೆ. ಸಮುದ್ರದ ಬಳಿಗೆ ಕರೆದುಕೊಂಡು ಹೋಗು ಎಂದು ಹೇಳಿದಾಗ ದೇವರು ಹೇಳಿದ ಪ್ರಕಾರವೇ ಮೋಶೆ Israel ಪ್ರಜೆಗಳೆಲ್ಲರನ್ನು ಕೂಡ ಕೆಂಪು ಸಮುದ್ರದ ಬಳಿಗೆ ಕರೆತರುತ್ತಾನೆ. ಫರೋಹನ ಬಲದಿಂದ ಹೊರಗೆ ಬಂದೆವು ಎಂಬುದಾಗಿ ಅಂದುಕೊಳ್ಳುತ್ತಿರುವ, ಆನಂದಿಸುತ್ತಿರುವ ಸಮಯದಲ್ಲಿ ಕುದುರೆಗಳ ಕೂಗು, ಕುದುರೆ ಕಾಲುಗಳ ಶಬ್ದ, ದೊಡ್ಡ ಸೈನ್ಯದ ಶಬ್ದ ಕೇಳಿಸುತ್ತಾ ಇತ್ತು. ಹಿಂದಕ್ಕೆ ತಿರುಗಿ ನೋಡಿದ್ರೆ ಫರೋಹನ ಸೈನ್ಯ ಓಡುತ್ತಾ ಓಡುತ್ತಾ ಬೆನ್ನಟ್ಟಿ ಬರುತ್ತಾ ಇದೆ. ರಾಹುತರು ರಥಗಳು ಬರುತ್ತಿವೆ. ಎದುರುಗಡೆ ಏನೋ ಕೆಂಪು ಸಮುದ್ರ, ಹಿಂದೆ ಏನೋ ಆಪತ್ತು. ಕೆಂಪು ಸಮುದ್ರ ನೋಡಿದ್ರೆ ಭಯ, ಹಿಂದೆ ಬರುವ ಫರೋಹನ ಸೈನ್ಯ ನೋಡಿದ್ರೆ ಭಯ. ಎಡಕ್ಕಾಗಲಿ ಬಲಕ್ಕಾಗಲಿ ಪರ್ವತಗಳಿವೆ, ಮಾರ್ಗವಿಲ್ಲ, ಮಾರ್ಗವೆಲ್ಲ ಮುಚ್ಚಿ ಹೋಗಿದೆ. ಎದುರುಗಡೆ ಕೆಂಪು ಸಮುದ್ರ, ಎಡಬಲಕ್ಕೆ ಪರ್ವತಗಳು, ಮಾರ್ಗವಿಲ್ಲದ ಸ್ಥಳ. ಆಗ ಫರೋ ಏನ್ ಹೇಳ್ತಾನೆ ಗೊತ್ತಾ? ಓದುತ್ತೇನೆ ಕೇಳಿ. ವಿಮೋಚನೆ ಕಾಂಡ 14:3. ಅವರು ಈ ದೇಶದಲ್ಲಿ ದಾರಿ ತಪ್ಪಿ ಸಿಕ್ಕಾಕೊಂಡಿದ್ದಾರೆ, ದೊರಕಿದ್ದಾರೆ, ಸಿಕ್ಕಾಕೊಂಡಿದ್ದಾರೆ. ಅರಣ್ಯವು ಅವರನ್ನು ಮುಚ್ಚಿ ಹಾಕಿದೆ.
ಫರೋ ಹೇಳ್ತಾನೆ, ದೊರಕಿದ್ದಾರೆ, ಸಿಕ್ಕಾಕೊಂಡಿದ್ದಾರೆ, ಇನ್ನು ಕದಲುವ ಪರಿಸ್ಥಿತಿ ಇಲ್ಲ. ಫರೋಹನು ಯಾವುದಕ್ಕೆ ಸಾದೃಶ್ಯನಾಗಿದ್ದಾನೆ? ಹೇಳ್ತೇನೆ ಕೇಳಿ, ಸೈತಾನನಿಗೆ ಸಾದೃಶ್ಯನಾಗಿದ್ದಾನೆ. ಫರೋ ಹೇಳುತ್ತಾನೆ, ಈಗ ದೊರಕಿದ್ದಾರೆ, ಎದುರುಗಡೆ ಕೆಂಪು ಸಮುದ್ರ, ಎಡಬಲಕ್ಕೆ ಪರ್ವತ, ಹಿಂದ್ಗಡೆ ನಾವಿದ್ದೇವೆ, ದೊರಕಿದ್ದಾರೆ. ಸಮುದ್ರ ಇವರನ್ನು ತಡೆ ಹಿಡಿದಿದೆ, ಅವರನ್ನು ಮುಚ್ಚಿ ಹಾಕುತ್ತದೆ, ದಾರಿ ಇಲ್ಲದಂತೆ ಮಾಡಿದೆ, ಸಿಕ್ಕಾಕೊಂಡಿದ್ದಾರೆ, ಇಕ್ಕಟ್ಟಿಗೆ ಒಳಗಾಗಿದ್ದಾರೆ ಎಂಬುದಾಗಿ ಫರೋಹನು ಹೇಳುತ್ತಾನೆ. ಈ ದಿನ ಈ ವಾಕ್ಯ ಕೇಳುತ್ತಿರುವಂತಹ, ಲೈವ್ ನಲ್ಲಿ ವಾಕ್ಯ ಕೇಳುತ್ತಿರುವ ಸಹೋದರ ಸಹೋದರಿಯರೇ, ನಿಮ್ಮಲ್ಲಿ ಯಾರಾದರೂ ಇಂತಹ ಅನುಭವ ಹಾದು ಹೋಗ್ತಾ ಇದ್ದೀರಾ? ಸಿಕ್ಕಾಕೊಂಡಿದ್ದೇನೆ, ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದೇನೆ, ಆರ್ಥಿಕ ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದೇನೆ, ಕುಟುಂಬ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದೇನೆ, ಒಬ್ಬರಿಗೆ ದುಡ್ಡು ಕೊಟ್ಟು ಸಿಕ್ಕಾಕೊಂಡಿದ್ದೇನೆ, ಇಂಥವರೊಂದಿಗೆ ಕೈ ಜೋಡಿಸಿ ಸಿಕ್ಕಾಕೊಂಡಿದ್ದೇನೆ, ಇಂಥವರೊಂದಿಗೆ ಸಂಬಂಧ ಬೆಳೆಸಿಕೊಂಡು ಸಿಕ್ಕಾಕೊಂಡಿದ್ದೇನೆ, ಒಂದ್ ಕಡೆ ಬಂಡವಾಳ ಹಾಕಿ ಸಿಕ್ಕಾಕೊಂಡಿದ್ದೇನೆ, ಈಗ ಏನ್ ಮಾಡಬೇಕೆಂದು ನನಗೆ ಅರ್ಥವಾಗ್ತಿಲ್ಲ, ಯಾವ ದಾರಿ ತೋಚದ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ದೇನೆ ಅನ್ನುವವರಿದ್ದೀರಾ? ಸಹಜವಾಗಿ, ಸಾಧಾರಣವಾಗಿ ಒಬ್ಬ ವ್ಯಕ್ತಿ ಸಿಕ್ಕಾಕೊಂಡಾಗ ಬಹಳ ತೊಂದರೆಗೊಳಗಾಗ್ತಾನೆ, ಭಯಪಡ್ತಾನೆ. Israel ರ ಪರಿಸ್ಥಿತಿ ಕೂಡ ಅದೇ. ಯಾರ ನಿಮಿತ್ತ ಅವರು ಬೆದರಿಕೆಗೊಳಗಾದ್ರು, ಯಾರ ನಿಮಿತ್ತ ಅವರು ನರಕ ಅನುಭವಿಸಿದ್ರು, ಯಾರ ನಿಮಿತ್ತ ಅವರು ಶ್ರಮೆಗಳನ್ನು ಬಾಧೆಗಳನ್ನು ಹಾದು ಹೋದರು, ಅದೇ ಮನುಷ್ಯನು ಅವರಿಂದ ದೂರವಾದ. ಸಾಕಪ್ಪ ಎಂದು ಅವರು ಅಂದ್ಕೊಳ್ತಿರುವ ಸಮಯದಲ್ಲಿ ಮತ್ತೆ ಸಡನ್ ಆಗಿ ಪ್ರತ್ಯಕ್ಷನಾದ. ಇದೀರಾ ಈ ದಿನ ನಮ್ಮ ಮಧ್ಯ? ನಾನು ಸಮಸ್ಯೆ ತೀರಿ ಹೋಯ್ತು ಅಂದ್ಕೊಂಡೆ, ಕಷ್ಟ ತೀರಿ ಹೋಯ್ತು ಅಂದ್ಕೊಂಡೆ, ಆ ದುರ್ಮಾರ್ಗೀಯ ಪೀಡ ಹೊರಟು ಹೋಯ್ತು ಅಂದ್ಕೊಂಡೆ, ಇನ್ನು ಜೀವಿತದಲ್ಲಿ ಅವರನ್ನು ಮತ್ತೆ ನೋಡಲ್ಲ ಅಂದ್ಕೊಂಡೆ, ಮತ್ತೊಮ್ಮೆ ಕಾಣಿಸುವುದಿಲ್ಲ ಅಂದ್ಕೊಂಡೆ, ಮತ್ತೊಮ್ಮೆ ಬರಲ್ಲ ಅಂದ್ಕೊಂಡೆ. ಆದರೆ ಸಡನ್ ಆಗಿ ಮತ್ತೆ ಪ್ರತ್ಯಕ್ಷನಾದ. ಮತ್ತೆ ಭಯ ಉಂಟಾಯ್ತು, ಮತ್ತೆ ಭೀತಿ ಉಂಟಾಯ್ತು. ಗತದಲ್ಲಿ ಆ ಮನುಷ್ಯನ ನಿಮಿತ್ತ ನೀವು ಎದುರಿಸಿರುವ ನರಕದ ಛಾಯೆಗಳೆಲ್ಲವೂ ಕೂಡ ಮತ್ತೆ ನನ್ನ ಕಣ್ಮುಂದೆ ಪ್ರತ್ಯಕ್ಷವಾಗುತ್ತಿವೆ ಅನ್ನುವಂಥವರಿದ್ದೀರಾ? ಅಂತಹ ಪರಿಸ್ಥಿತಿ ಹಾದು ಹೋಗುವವರಿದ್ದೀರಾ? ಆ ದಿನ Israel ರು ಫರೋಹನನ್ನು ನೋಡಿದ ಕೂಡಲೇ ಆ Israel ಪ್ರಜೆಗಳು ಬಹಳ ಭಯಪಟ್ರು, ಗಾಬರಿಗೆ ಒಳಗಾದ್ರು, ಭೀತಿಗೊಳಗಾಗಿ ಏನ್ ಮಾಡಬೇಕು ಎಂಬುದಾಗಿ ಪರದಾಡಿದ್ರು. ದಯವಿಟ್ಟು ಕೇಳಿ ಪ್ರಿಯರೇ, ಇವರು ಐಗುಪ್ತ್ಯ ದೇಶದಿಂದ ಬಿಡಿಸಲ್ಪಟ್ಟಂತಹ ಆತ್ಮಿಕರಾಗಿದ್ರು. ಆದಾಗಿಯೂ ಆಪತ್ತು ಅವರನ್ನು ಆವರಿಸಿಕೊಂಡಿತು. ನಾವು ಕೂಡ ಪಾಪಿಷ್ಟ ಲೋಕವನ್ನು ಬಿಟ್ಟು ಬಿಟ್ಟು ಕರ್ತನು ನಮಗೆ ಕೊಟ್ಟಂತಹ ನೂತನ ಮಾರ್ಗದಲ್ಲಿ, ಪರಲೋಕ ಮಾರ್ಗದಲ್ಲಿ ನಾವು ಪ್ರಯಾಣ ಮಾಡುತ್ತಾ ಇದ್ದಾಗಿಯೂ ಕೂಡ ಸೈತಾನನು ನಮ್ಮನ್ನು ಬೆನ್ನಟ್ಟುತ್ತಾನೆ, ಸೈತಾನನು ನಮ್ಮನ್ನು ಹಿಂಬಾಲಿಸುತ್ತಾನೆ. ಗತದಲ್ಲಿ ನಮ್ಮ ಜೀವಿತದೊಂದಿಗೆ ಯಾವ ರೀತಿಯಾಗಿ ಆಟವಾಡಿದನು, ಗತದಲ್ಲಿ ಹೇಗೆ ನಮ್ಮ ಜೀವಿತ ನಾಶ ಮಾಡಲು ಪ್ರಯತ್ನಿಸಿದನು, ಗತದಲ್ಲಿ ಹೇಗೆ ನೆಮ್ಮದಿ ಇಲ್ಲದಂತೆ ಮಾಡಿದನೋ, ನರಕಯಾತನೆ ತೋರಿಸಿದನೋ, ಹಾಗೆಯೇ ಅವನು ಮೇಲಿಂದ ಮೇಲೆ ಪ್ರತ್ಯಕ್ಷನಾಗುತ್ತಾನೆ ಎಂಬ ವಿಷಯವನ್ನು ಮರೆಯಬಾರದು. ಕೆಂಪು ಸಮುದ್ರದ ಬಳಿಗೆ ಹೋಗಿರಿ ಎಂದು ಹೇಳಿದ್ದು ಯಾರು? ಆ ಸಮುದ್ರ ತೀರದ ಬಳಿಗೆ ಸೇರಿಸಿದ್ದು ಯಾರು? ದೇವರೇ. ಮೋಶೆಗೆ ದೇವರು ಹೇಳುತ್ತಾರೆ, ಆ ಸಮುದ್ರ ತೀರದ ಬಳಿಗೆ Israel ರನ್ನೆಲ್ಲ ಕರೆದುಕೊಂಡು ಹೋಗು. ಆ ಸಮುದ್ರ ತೀರದ ಬಳಿಗೆ ಸೇರಿಸಿದ್ದು ದೇವರೇ. ಆ ಸಮುದ್ರ ತೀರದ ಬಳಿಗೆ ಅವರು ಸೇರಿದಾಗ ಕೆಲವರಿಗೆ ಪ್ರಶ್ನೆ ಬಂದಿರುತ್ತೆ, ಅವರಿಗೆ ಅಡ್ಡವಾಗಿ ಕೆಂಪು ಸಮುದ್ರ ಇದೆ, ಹೇಗೆ ನಾವು ಆಚೆ ದಡಕ್ಕೆ ಹೋಗಬಲ್ಲೆವು? ಹೀಗೆ ಎಷ್ಟೋ ಪ್ರಶ್ನೆಗಳು ಅವರಿಗೆ ಕಾಡ್ತಾ ಇದ್ವು. ಹಿಂದೆ ಏನೋ ಆಪತ್ತು ಬರ್ತಾ ಇತ್ತು. ಆಪತ್ತು ಯಾವ ರೀತಿಯಲ್ಲಿ ಬಂದಿತ್ತು ಎಂದರೆ, ಗತದಲ್ಲಿ ಯಾರು ಬಾಧೆ ಪಡಿಸಿದ್ರು, ಗತದಲ್ಲಿ ಯಾರು ಕಾಡಿಸಿದರು, ಗತದಲ್ಲಿ ಯಾರು ನರಕಯಾತನೆ ತೋರಿಸಿದ್ರು, ಗತದಲ್ಲಿ ಯಾರು ನಿದ್ರೆ ಬರಲಾರದಂತೆ ಮಾಡಿದ್ರು, ಗತದಲ್ಲಿ ಯಾರು ನೆಮ್ಮದಿ ಇಲ್ಲದಂತೆ ಮಾಡಿದ್ರು, ಅದೇ ವ್ಯಕ್ತಿ ಮತ್ತೆ ಪ್ರತ್ಯಕ್ಷನಾದ. ಈ ದಿನ ನಮ್ಮಲ್ಲಿಯೂ ಕೂಡ ಯಾರಿಗಾದ್ರೂ ಅದೇ ವ್ಯಕ್ತಿ ಪ್ರತ್ಯಕ್ಷನಾಗಿರೋದಾದ್ರೆ ಕೇಳಿ ಪ್ರಿಯರೇ, ಯಾಕೆ ಮತ್ತೆ ಆ ವ್ಯಕ್ತಿ ಪ್ರತ್ಯಕ್ಷನಾದ? ಅಂತಹ ಸಮಯದಲ್ಲಿ ದೇವರು ಏನ್ ಮಾಡ್ಲಿಕ್ಕಿದ್ದಾರೆ ನೋಡೋಣ ಬನ್ನಿ. ಫರೋಹನು ಹೇಳ್ತಾನೆ, ಅವರು ಈ ದೇಶದಲ್ಲಿ ಸಿಕ್ಕಾಕೊಂಡಿದ್ದಾರೆ, ಅರಣ್ಯವು ಅವರನ್ನು ಮುಚ್ಚಿ ಹಾಕಿದೆ ಎಂದು ಅಂದುಕೊಂಡು ಫರೋಹನ ಸೈನ್ಯವು ಆಕಸ್ಮಿಕವಾಗಿ ಅವರನ್ನು ಬೆನ್ನಟ್ಟಿದಾಗ ಫರೋಹನ ಸೈನಿಕರು ಮಾಡಿದೇನು ನೋಡಿ, 6ನೇ ವಚನ. ಆಗ ಫರೋಹನು ತನ್ನ ರಥಬಲವನ್ನು ಸಿದ್ಧ ಮಾಡಿಕೊಂಡು ತನ್ನ ಭಟರನ್ನು ತನ್ನೊಡನೆ ಕರೆದುಕೊಂಡು ಹೋದನು. ಶ್ರೇಷ್ಠವಾದ 600 ರಥಗಳನ್ನು, ಐಗುಪ್ತ ದೇಶದ ಎಲ್ಲ ರಥಗಳನ್ನು ತೆಗೆದುಕೊಂಡು ಹೋದನು. ಆ ಎಲ್ಲಾ ರಥಗಳಲ್ಲಿ ಭಟರಿದ್ದರು. 9ನೇ ವಚನ. ಐಗುಪ್ತ್ಯರು ಅಂದರೆ ಫರೋಹನ ಕುದುರೆಗಳು, ರಥಗಳು, ಅವನ ರಾಹುತರು, ಸೈನ್ಯದವರೆಲ್ಲರೂ ಬಾಳ್ಚೆಫೋನಿನ ಎದುರಾಗಿ ಪೀಹಾಹೀರೋತಿನ ಹತ್ತಿರ Israel ರು ಇಳಿದುಕೊಂಡಿದ್ದಾರೆ ಎಂದು ತಿಳಿದು ಅವರ ಹತ್ತಿರಕ್ಕೆ ಬಂದರು. ಫರೋಹನು ಸಮೀಪಿಸುತ್ತಿರುವಾಗ Israel ರು ಕಣ್ಣೆತ್ತಿ ಐಗುಪ್ತ್ಯರು ತಮ್ಮ ಹಿಂದೆ ಬರುವುದನ್ನು ನೋಡಿ ಬಹಳ ಭಯಪಟ್ಟವರಾಗಿ ಯೆಹೋವನಿಗೆ ಮೊರೆಯಿಟ್ಟರು. ನಮ್ಮ ಜೀವಿತದಲ್ಲಿ ಭಯ ಹುಟ್ಟಿಸುವ ಪರಿಸ್ಥಿತಿ ಧಾವಿಸುವಾಗ ಮೊಟ್ಟ ಮೊದಲು ನಾವು ಮಾಡಬೇಕಾದ ಕೆಲಸ ಪ್ರಾರ್ಥನೆಯಾಗಿದೆ. ಈ ದಿನ ನಿಮ್ಮ ಜೀವಿತದಲ್ಲಿ ಯಾವುದಾದರೂ ಭಯವಾಗಲಿ, ಭೀತಿಯಾಗಲಿ ಹುಟ್ಟಿಸುವ ಪರಿಸ್ಥಿತಿ ನೀವು ಹಾದು ಹೋಗ್ತಾ ಇದ್ದೀರಾ? ಅಂತಹ ಪರಿಸ್ಥಿತಿ ನೀವು ಹಾದು ಹೋಗುವಾಗ ಏನ್ ಮಾಡಬೇಕು? ಪ್ರಾರ್ಥನೆ ಮಾಡಬೇಕು. ಆತ್ಮಿಕ ಯಾತ್ರೆಯಲ್ಲಿ Israel ರು ಮೊಟ್ಟ ಮೊದಲ ಹೆಜ್ಜೆಗಳನ್ನು ಹಾಕುತ್ತಿರುವ ಸಮಯದಲ್ಲಿ ಆಪತ್ತು ಬಂದಿತು. ಹಾಗೆ ಆಪತ್ತು ಬಂದಾಗ, ಹಳೆ ಶತ್ರು ಮತ್ತೊಮ್ಮೆ ಪ್ರತ್ಯಕ್ಷನಾದಾಗ ಅವರು ಪ್ರಾರ್ಥನೆ ಮಾಡಿದರು. ಸಹೋದರ ಸಹೋದರಿ, ಗತದಲ್ಲಿ ನಿಮಗೆ ಬಾಧೆ ಪಡಿಸಿದಂಥವರು, ಕಾಡಿಸಿದಂಥವರು, ಗಾಯಗೊಳಿಸಿದಂಥವರು ಮತ್ತೆ ಪ್ರತ್ಯಕ್ಷರಾಗಿದ್ದಾರೋ? ಅದು ನಿಮ್ಮ ಉದ್ಯೋಗದಲ್ಲಾಗಿರಬಹುದು, ನಿಮ್ಮ ಬಂಧುತ್ವದಲ್ಲಾಗಿರಬಹುದು, ವಿವಾಹ ಸಂಬಂಧದಲ್ಲಾಗಿರಬಹುದು, ಒಂದು ವ್ಯಾಪಾರದಲ್ಲಾಗಿರ್ಬಹುದು, ಎಲ್ಲೇ ಆಗಲಿ ನಿಮಗೆ ಬಾಧೆ ಪಡಿಸಿದಂಥವರು ಮತ್ತೆ ನಿಮ್ಮ ಜೀವಿತದಲ್ಲಿ ಪ್ರತ್ಯಕ್ಷರಾಗಿ ಮತ್ತೆ ನಿಮ್ಮನ್ನು ಕಾಡಿಸುತ್ತಿದ್ದಾರೋ, ಮತ್ತೆ ಅವರು ನಿಮ್ಮನ್ನು ಎದುರಿಸುವ ಪರಿಸ್ಥಿತಿ ಬಂದಿದೆಯಾ? ದಿಗುಲು ಪಡಬೇಡಿ, ಭಯಪಡಬೇಡಿ. ನೀವು ಮಾಡಬೇಕಾದ ಕೆಲಸವೇನೆಂದರೆ ನಿಮ್ಮ ಭಯವನ್ನು, ನಿಮ್ಮ ಭೀತಿಯನ್ನು ತೊಲಗಿಸಿ ನಿಮಗೆ ಧೈರ್ಯ ಕೊಡಬಲ್ಲಂತಹ ದೇವರು ಇದ್ದಾರೆ. ಆತನಿಗೆ ನೀವು ಪ್ರಾರ್ಥನೆಯನ್ನು ಮಾಡಿರಿ. ಪ್ರಾರ್ಥನೆ ಸುಮ್ಮನೆ ಒಂದು ಸಾರಿ ಏನೋ ಮಾಡಿ ಬಿಟ್ರೆ ನಡೆಯೋದಿಲ್ಲ. ನಿಮ್ಮೊಳಗಿರುವ ಭಯ ಹೊರಟು ಹೋಗುವವರೆಗೂ ಪ್ರಾರ್ಥನೆ ಮಾಡಿರಿ. ನಿಮ್ಮೊಳಗಿರುವ ಭೀತಿಯನ್ನು ದೇವರು ತೊಲಗಿಸುವವರೆಗೂ ಪ್ರಾರ್ಥನೆ ಮಾಡಿ. ಆ ದಿನ Israel ಪ್ರಜೆಗಳು ಮಾಡಿದ್ದೇನೆಂದರೆ ತಾತ್ಕಾಲಿಕವಾಗಿ ಪ್ರಾರ್ಥನೆ ಮಾಡಿದರು. ಆದರೆ ಅವರಿಗಿರುವ ಭಯವನ್ನೆಲ್ಲ ದೇವರಿಗೆ ಅವರು ಒಪ್ಪಿಸಿಕೊಟ್ಟು ನಿರ್ಭಯದಿಂದ ಜೀವಿಸುವಷ್ಟರ ಮಟ್ಟಿಗೆ ಧೈರ್ಯ ಅವರು ಹೊಂದಿಕೊಳ್ಳಲಿಕ್ಕಾಗಲಿಲ್ಲ. ಯಾವಾಗ ಫರೋಹನು ಹಿಂದೆ ಬರುತ್ತಾನೋ ಅವರು ಭಯಪಡ್ತಾರೆ. ಹಾಗೆ ಭಯಪಟ್ಟು ಅವ್ರು ಏನ್ ಮಾಡ್ತಾರೆ ನೋಡೋಣ ಬನ್ನಿ. ಆಗ ಅವರು ಮೋಶೆಗೆ, 11ನೇ ವಚನ, ಐಗುಪ್ತ ದೇಶದಲ್ಲಿ ಸಮಾಧಿಗಳಿಲ್ಲವೆಂದು ಈ ಅರಣ್ಯದಲ್ಲಿ ಸಾಯಲಿ ಎಂಬುದಾಗಿ ನಮ್ಮನ್ನು ಇಲ್ಲಿಗೆ ಕರ್ಕೊಂಡು ಬಂದಿಯೇನು? ಯಾಕೆ ನಮಗೆ ಈ ಪ್ರಕಾರ ಮಾಡಿ ಐಗುಪ್ತ ದೇಶದಿಂದ ಕರೆದುಕೊಂಡು ಬಂದಿ? ನಮ್ಮ ಗೊಡವೆಗೆ ಬರಬೇಡ, ನಾವು ಐಗುಪ್ತ್ಯರಿಗೆ ದಾಸರಾಗಿಯೇ ಇರುವೆವು ಎಂಬುದಾಗಿ ನಿನಗೆ ನಾವು ಹೇಳಲಿಲ್ಲವೇ? ನಾವು ಈ ಅರಣ್ಯದಲ್ಲಿ ಸಾಯುವುದಕ್ಕಿಂತ ಐಗುಪ್ತ್ಯರಿಗೆ ದಾಸರಾಗಿರುವುದೇ ವಾಸಿಯಲ್ಲವೇ ಎಂದು ಹೇಳಿದರು. ಒಂದು ಸಮಸ್ಯೆ ಬಂದಿತ್ತು ಪ್ರಿಯರೇ. ಅವರ ಆತ್ಮಿಕ ಪ್ರಯಾಣದಲ್ಲಿ ಒಂದು ಸಮಸ್ಯೆ ಬಂದಿತು. ಸಮಸ್ಯೆ ಬಂದಾಗ ಅವರ ಸಮಸ್ಯೆ ಪರಿಷ್ಕರಿಸಬಲ್ಲಂತಹ ದೇವರಿಗೆ ಅವರು ಮೊರೆ ಇಡಬೇಕು ಅಷ್ಟೇ ಹೊರತು ಅವರನ್ನು ನಡೆಸುವಂತಹ ನಾಯಕನಾಗಿರುವ ಮೋಶೆಯೊಂದಿಗೆ ಜಗಳವಾಡುವುದರಿಂದ ಯಾವ ಪ್ರಯೋಜನ ಇಲ್ಲ. ಈಗ ಜಾಗ್ರತೆಯಿಂದ ಕೇಳಿ. ಮೋಶೆ ನಡೆಸುತ್ತಿರುವ ಪ್ರಜೆಗಳು ಆಪತ್ತನ್ನು ಎದುರಿಸಲಿಕ್ಕಾಗದೆ, ಜಯಿಸ್ಲಿಕ್ಕಾಗದೆ, ಭಯದಿಂದ ಭೀತಿಯಿಂದ ಮೋಶೆ ಮೇಲೆ ಬಿದ್ದು ದೂಷಿಸುತ್ತಾ ಮಾತಾಡುತ್ತಿರುವಾಗ ಮೋಶೆ ಒಂದು ಕೆಲಸ ಮಾಡಬಹುದಿತ್ತು. ಯಾವುದು ಆ ಕೆಲಸವೆಂದರೆ, ನಾನು ಕೂಡ ಮೊದಲೇ ಹೇಳಿದೆ ದೇವರಿಗೆ, ಏನೆಂದು? Israel ಪ್ರಜೆಗಳು ನನ್ನನ್ನು ನಂಬುವುದಿಲ್ಲ, ನಾನು ಹೋಗುವುದಿಲ್ಲ. ಹಾಗಾಗಿ ಈಗ ನೀವು ನನಗೇ ತಿರುಗಿ ಬೀಳುತ್ತಾ ಇರುವುದರಿಂದ, ನನ್ನ ಜೊತೆಯೇ ಜಗಳವಾಡುತ್ತಾ ಇರುವುದರಿಂದ ನಿಮಗೊಂದು ದೊಡ್ಡ ನಮಸ್ಕಾರ. ನಿಮಗೂ ನನಗೂ ಏನಾಗಲ್ಲ, ಸೆಟ್ ಆಗುವುದೇ ಇಲ್ಲ ಎಂಬುದಾಗಿ ಆ ದಿನ ಮೋಶೆ ಹೀಗೆ ಹೇಳಿ ಹೊರಟು ಹೋಗ್ಬೋದಿತ್ತು. ಹೋಗ್ಬೋದಿತ್ತೋ ಇಲ್ಲವೋ ಹೇಳಿ. ಯಾಕೆಂದ್ರೆ ಮೊದಲೇ ಹೇಳಿದನು ದೇವರಿಗೆ, ನನ್ನನ್ನು ಅವರು ನಂಬೋದಿಲ್ಲ, ಅವರಿಗೂ ನನಗೂ ಸೆಟ್ ಆಗೋದೇ ಇಲ್ಲ, ನಾನು ಹೋದ್ರೂ ಕೂಡ ಅವರು ನನ್ನನ್ನು ಲೆಕ್ಕಿಸೋದಿಲ್ಲ, ದಯವಿಟ್ಟು ಬೇರೆಯವರನ್ನು ಕಳಿಸಿಕೊಡು, ಇವೆಲ್ಲ ಹೇಳಿದ. ಆದಾಗ್ಯೂ ಕೂಡ ದೇವರು ನೀನೇ ಹೋಗಬೇಕಂದ್ರು.
ಹೋಗು ನೀನು ಅಂತ ಹೇಳಿ ಬಲವಂತವಾಗಿ ತಂದಿದ್ದಾರೆ. ಕೇಳಿ, ಗಂಡ ಹೆಂಡತಿ ನಡುವೆ ಜಗಳ ಆಗ್ತವೆ. ಜಾಗ್ರತೆಯಿಂದ ಕೇಳಿ. ವಿವಾಹ ಆದ ನಂತರ ಎಲ್ಲವೂ ಸರಳವಾಗಿ, ಎಲ್ಲವೂ ಸುಖವಾಗಿ, ಎಲ್ಲವೂ ಸೌಖ್ಯವಾಗಿ, ಎಲ್ಲವೂ ಸಂತೋಷವಾಗಿರುತ್ತೆ ಎಂಬುದಾಗಿ ಆ ಕಡೆ ಮದುವೆಯಾದ ಹುಡುಗ ಕನಸು ಕಾಣ್ತಾನೆ, ಈ ಕಡೆ ಮದುವೆಯಾದ ಹುಡುಗಿ ಕನಸು ಕಾಣುತ್ತಾಳೆ. ಮದುವೆಯಾದಂತಹ 1, 2, 3 ತಿಂಗಳು ನಂತರ ಸ್ವಲ್ಪ ಮಟ್ಟಿಗೆ ಇಬ್ಬರ ನಡುವೆ ಮನಸ್ತಾಪ ಬರ್ತವೆ. ಇಲ್ಲವೇ ಮದುವೆಯಾದ ನಂತರ ಸಮಸ್ಯೆಗಳು ಬರ್ತವೆ. ಅದು ಆರ್ಥಿಕ ಸಮಸ್ಯೆ ಆಗಿರಬಹುದು, ನೆಂಟರಿಂದ ಬಂದ ಸಮಸ್ಯೆ ಆಗಿರಬಹುದು, ಇಲ್ಲವೇ ಶಾರೀರಿಕ ಸಮಸ್ಯೆ ಆಗಿರಬಹುದು, ಇಲ್ಲವೇ ಉದ್ಯೋಗದಲ್ಲಿನ ಸಮಸ್ಯೆ ಆಗಿರಬಹುದು. ಹೀಗೆ ಸಮಸ್ಯೆಗಳು ಬರ್ತವೆ. ಹಾಗೆ ಸಮಸ್ಯೆಗಳು ಬಂದಾಗ ಹೆಂಡತಿ ಗಂಡನೊಂದಿಗೆ ಜಗಳವಾಡುವುದರಿಂದ ಲಾಭವಿಲ್ಲ. ನಾನು ಮೊದಲೇ ಹೇಳಿದೆ ನನ್ನ ತಂದೆಗೆ, ಈ ಮದುವೆ ನಾನು ಮಾಡಿಕೊಳ್ಳುವುದಿಲ್ಲವೆಂದು. ಆದಾಗ್ಯೂ ಬಲವಂತವಾಗಿ ಮದುವೆ ಮಾಡಿದ್ರು ಎಂದು ಹೆಂಡತಿ ಹೇಳುತ್ತಾಳೆ. ಗಂಡ ಕೂಡ ಈ ಹುಡುಗಿ ನನಗೆ ಇಷ್ಟ ಇಲ್ಲ ಎಂದು ನನ್ನ ತಂದೆಗೆ ಮೊದಲೇ ಹೇಳಿದೆ, ಇಷ್ಟ ಇಲ್ಲ ಅಂದ್ರೂ ಕೂಡ ನನಗೆ ಮದುವೆ ಮಾಡಿಸಿದ್ದಾರೆ ಎಂದು ಗಂಡ ಹೇಳುತ್ತಾನೆ. ಹೀಗೆ ಮಾತಾಡ್ಕೊಂಡ್ರೆ ಸಮಸ್ಯೆಗೆ ಪರಿಷ್ಕಾರ ದೊರಕಲ್ಲ. ನಿಮ್ಮೊಂದಿಗೆ ನಾನು ಹೊಕ್ಕು ಬಳಕೆ ಮಾಡ್ಲಿಕ್ಕೆ ಆಗಲ್ಲ, ನಿಮಗೊಂದು ದೊಡ್ಡ ನಮಸ್ಕಾರ ಎಂಬುದಾಗಿ ಮೋಶೆ ಹೊರಟು ಹೋದನಂತೀರಾ? ಹೇಳ್ರಿ, ಏನಂತೀರಿ ನೀವು? ಮದುವೆಯಾದ ಸಹೋದರರೇ, ನಿನ್ನೊಂದಿಗೆ ನನಗೆ ಸಂಸಾರ ಮಾಡ್ಲಿಕ್ಕೆ ಆಗಲ್ಲ, ನೀನು ಸೆಟ್ ಆಗಲ್ಲ, ಹಾಗಾಗಿ ನಿನಗೊಂದು ನಮಸ್ಕಾರ. ಓಹೋ, ಈಗಾಗ್ಲೇ ನಮಸ್ಕಾರ ಮಾಡಿದ್ರ? ಸಹೋದರಿಯರು ಹೇಳ್ತಿದ್ದಾರೆ ಈಗಾಗ್ಲೇ ನೀವು ಹಾಗೆ ಮಾಡಿದಿರಿ ಎಂದು. ಮೋಶೆ ನಮಸ್ಕರಿಸಿ ಹೋದಾನಂತೀರಾ? ಏನಂತೀರಿ? ಇಲ್ಲ ಪ್ರಿಯರೇ, ಸಹೋದರರೇ, ಮದುವೆಯಾದ ನಂತರ ನೀವು ಸಾಯುವವರೆಗೂ ನಮಸ್ಕಾರ ಮಾಡುವ ಹಾಗಿಲ್ಲ. ನೀವು ನಮಸ್ಕಾರ ಮಾಡಬೇಕಾದದ್ದು ಹೆಂಡತಿಗಲ್ಲ. ಸಮಸ್ಯೆ ಬಂದಾಗ ನೀವು ನಮಸ್ಕಾರ ಮಾಡಬೇಕಾದದ್ದು ದೇವರಿಗೆ. ನೀವು ಪ್ರಾರ್ಥನೆ ಮಾಡಬೇಕಾದದ್ದು, ಪ್ರಲಾಪಿಸಬೇಕಾದದ್ದು, ಬೇಡಿಕೊಳ್ಳಬೇಕಾದದ್ದು ದೇವರಿಗೆ. ಸಹೋದರಿಯರೇ, ಸಮಸ್ಯೆಗಳು ಬರ್ತವೆ. ಆತ್ಮಿಕ ಪ್ರಯಾಣದಲ್ಲಿ, ಕುಟುಂಬದಲ್ಲಿ, ಗಂಡನೊಂದಿಗೆ ಇಲ್ಲವೇ ಹೆಂಡತಿಯೊಂದಿಗೆ ಇಲ್ಲವೇ ಸುತ್ತಲಿರುವ ಬಂಧುಗಳೊಂದಿಗೆ ಸಮಸ್ಯೆಗಳು ಬರ್ತವೆ. ಹಾಗೆ ಸಮಸ್ಯೆಗಳು ಬಂದಾಗ ಒಬ್ರಿಗೊಬ್ರು ಹಾಗೆ ನಮಸ್ಕಾರ ಮಾಡಿ ಹೋದ್ರೆ ಏನ್ ಲಾಭ? ದೇವರು ಹೇಳಿದ್ದಕ್ಕೆ ಮೋಶೆ Israel ರಿಗೆ ಕೆಂಪು ಸಮುದ್ರದ ಬಳಿಗೆ ಕರೆತರುತ್ತಾನೆ. ಈಗ ಸಮಸ್ಯೆ ಬಂದಿದೆ. ಐಗುಪ್ತ್ಯದಿಂದ ಬಿಡಿಸಿ ನಡೆಸುತ್ತಿರುವಾಗ Israel ರು ಸಂತೋಷಿಸುತ್ತಾರೆ. ನೀವು ಕೂಡ ಮದುವೆ ಸಂಬಂಧ ನೋಡುವಾಗ, ಮದುವೆ ಮಾಡಿಕೊಳ್ಳುವಾಗ ಎಷ್ಟೋ ಸಂತೋಷ ಪಟ್ಟಿರ್ತೀರಿ. ಮದುವೆ ಸಂಬಂಧ ನೋಡುವಾಗ ಸಂತೋಷಿಸಿ, ಮದುವೆ ಆಗುವಾಗ ಸಂತೋಷಿಸಿ, ವಿಜೃಂಭಣೆಯಿಂದ ಮದುವೆ ಆಗುವಾಗ ಸಂತೋಷಿಸಿ, 2-3 ತಿಂಗಳು ಸಂತೋಷಿಸಿ, 3-4 ತಿಂಗಳು ಸಂತೋಷಿಸಿ, ಒಂದ್ 2-3 ವರ್ಷ ಸಂತೋಷಿಸಿದ ನಂತರ ಸ್ವಲ್ಪ ಸಮಸ್ಯೆ ಬಂದ್ರೆ ಮತ್ತೆ ಈಗ ನಿಮ್ಮೊಂದಿಗೆ ನಾನು ಸಂಸಾರ ಮಾಡ್ಲಿಕ್ಕೆ ಆಗಲ್ಲ, ನಿಮ್ಮೊಂದಿಗೆ ಬಾಳ್ವೆ ಮಾಡ್ಲಿಕ್ಕೆ ಆಗಲ್ಲ ಅಂತ ಯಾಕೆ ಹೇಳ್ತೀರಿ?
ನನ್ನಿಂದ ಆಗೋದೇ ಇಲ್ಲ, ಒಂದು ನಿಮಿಷ ಮನೇಲಿರಲ್ಲ ಅಂತ ಯಾಕೆ ಹೇಳ್ತೀರಿ? ಸಮಸ್ಯೆ ಏನೇ ಆಗಿರ್ಬೋದು, ಸಮಸ್ಯೆ ಯಾರಿಂದೇ ಆಗಲಿ ಬಂದಿರಬಹುದು, ಆದರೆ ಗಂಡನಾಗಿರುವುದಕ್ಕಾಗಿ ಹೆಂಡತಿಯಾಗಿರುವುದಕ್ಕಾಗಿ ಜವಾಬ್ದಾರಿಕೆ ತೆಗೆದುಕೊಂಡ ನೀವು ಆ ಜವಾಬ್ದಾರಿಕೆಯನ್ನು ಬಿಟ್ಟು ಹೋಗುವ ಹಾಗೆ ಇಲ್ಲ. ಇಸ್ರಾಯೇಲ್ಯರೆಲ್ಲರೂ ಸೇರಿ ಬಂದು ಮೋಶೆಯೊಂದಿಗೆ ಜಗಳ ಆಡ್ತಿದ್ದಾರೆ. ನಿನ್ನಿಂದಲೇ ನಮಗೆ ಹೀಗಾಯ್ತು, ನೀನೇ ನಮಗೆ ಹೀಗೆ ಮಾಡಿದೆ, ನಿನ್ನ ಮಾತು ಕೇಳಿದಕ್ಕೆ ಈ ದಿನ ನಮ್ಮ ಜೀವಿತ ದಿಕ್ಕಿಲ್ಲದಂತಾಗಿದೆ. ಸಹೋದರಿಯರೇ, ಈ ಮಾತನ್ನು ಹೇಳಬೇಡಿ. ನಿನಗೆ ಮದುವೆ ಆಗಿರೋದ್ರಿಂದಲೇ ನನ್ನ ಬದುಕು ಹೀಗಾಯ್ತೆಂದು. ನಿನ್ನನ್ನು ಬಿಟ್ರೆ ಆ ರಿಕ್ಷೆ ತುಳಿಯೋನಿಗೆ ಮಾಡ್ಕೊಂಡ್ರೆ ಸುಖವಾಗಿರ್ತಿದ್ದೆ. ಮತ್ತೆ ಅವನಿಗೆ ಮದುವೆ ಆಗ್ಬೇಕಿತ್ತಲ್ಲವೇ? ಅಷ್ಟು ನಾಲೆಡ್ಜ್ ನಿಮಗಿದ್ರೆ ಮದುವೆ ಆಗ್ಬೇಕಿತ್ತಲ್ಲವೇ? ಮದುವೆ ಆದ ನಂತರ ಅವರೊಂದಿಗೆ ಇವರೊಂದಿಗೆ ಹೋಲಿಸ್ಕೊಳ್ಬೇಡಿ. ರಿಕ್ಷಾ ತುಳಿಯೋರಂದ್ರೆ ಅವರಿಗೆ ಕೀಳಾಗಿ ಮಾತಾಡ್ತಾ ಇಲ್ಲ ಪ್ರಿಯರೇ. ಸಾಧಾರಣವಾಗಿ ವಾಡಿಕೆಯಾಗಿ ಬಳಸುವ ಡೈಲಾಗ್ ಬಗ್ಗೆ ಹೇಳ್ತಿದ್ದೇನೆ. ರಿಕ್ಷಾ ತುಳಿಯೋನೊಂದಿಗೆ ಮದುವೆ ಆದ್ರೆ ಚೆನ್ನಾಗಿತ್ತು, ಕೂಲಿ ಕೆಲಸ ಮಾಡೋನೊಂದಿಗೆ ಮದುವೆ ಆಗಿದ್ರೆ ಚೆನ್ನಾಗಿತ್ತು ಎಂದು ಕೋಪದಿಂದ ಮಾತಾಡುತ್ತಾ ಆವೇಶಕ್ಕೊಳಗಾಗುತ್ತೀರಿ. ಅದರಿಂದ ಏನ್ ಪ್ರಯೋಜನ ಹೇಳಿ? ಮೋಶೆಯೊಂದಿಗೆ ಜಗಳವಾಡುವುದರಿಂದ ಏನ್ ಪ್ರಯೋಜನ ಹೇಳಿ? ಸಮಸ್ಯೆ ಮೋಶೆಯಿಂದಲ್ಲ ಬಂದಿರೋದು, ಸಮಸ್ಯೆ ಹಿಂದೆ ಬೆನ್ನಟ್ಟುತ್ತಿರುವ ಫರೋಹನಿಂದ ಬಂದಿದೆ. ಆ ಫರೋಹನು ಯಾವುದಕ್ಕೆ ಸಾದೃಶ್ಯ ಹೇಳಿ? ಸೈತಾನನಿಗೆ ಸಾದೃಶ್ಯನಾಗಿದ್ದಾನೆ. ನಮ್ಮ ಕುಟುಂಬಗಳಲ್ಲಿ ಸಾಧಾರಣವಾಗಿ ಬರುವ ಸಮಸ್ಯೆಗಳಿಗೆ ಕಾರಣ, ನಮ್ಮ ಜೀವಿತದಲ್ಲಿ ಬರುವಂತಹ ಸಮಸ್ಯೆಗಳಿಗೆ ಸಾಧಾರಣವಾಗಿ ಕಾರಣ ಯಾರು ಹೇಳಿ? ಸೈತಾನನೇ ಕಾರಣ. ಸೈತಾನನೇ ಕಾರಣನೆಂದು ನಿಮಗೆ ಗೊತ್ತಿರುವಾಗ ಗಂಡನ ಮೇಲೆ ಬೈದಾಡಿದ್ರೆ ಏನ್ ಲಾಭ? ಹೆಂಡತಿ ಮೇಲೆ ಬೈದಾಡಿದ್ರೆ ಏನು ಲಾಭ? ನಿನ್ನೊಂದಿಗೆ ನಾನಿರಲ್ಲ, ನಿನ್ನೊಂದಿಗೆ ಸಂಸಾರ ಮಾಡಲ್ಲ, ನನ್ ದಾರಿ ನಾನ್ ನೋಡ್ಕೊಳ್ತೇನೆ, ನಿನ್ನ ಮಾತು ಯಾರು ಕೇಳ್ತಾರೆ, ನಿನ್ನ ಮಾತು ಯಾರು ಸಹಿಸಿಕೊಳ್ತಾರೆ ಎಂದು ಹೇಳಿ ಹೋಗುವುದರಲ್ಲಿ ಲಾಭ ಇಲ್ಲ ಪ್ರಿಯರೇ. ಮೋಶೆ ಹೊರಟು ಹೋಗಲಿಲ್ಲ. ಇಸ್ರಾಯೇಲರು ಗೋಳಾಡ್ತಾ ಇದ್ರು, ಅವರು ಮೋಶೆಗೆ ತೊಂದರೆ ಪಡಿಸುತ್ತಾ ಇದ್ರು, ದ್ವೇಷಿಸುತ್ತಾ ಇದ್ರು, ದೂಷಿಸುತ್ತಾ ಇದ್ರು. ಮೋಶೆ ಮಾಡಿದ್ದೇನೆಂದರೆ ತನ್ನ ದಾರಿ ತಾನು ನೋಡಿಕೊಳ್ಳದೆ ಜವಾಬ್ದಾರಿ ತೆಗೆದುಕೊಳ್ಳುತ್ತಾನೆ. ಅವರನ್ನು ನಡೆಸುವುದಕ್ಕಾಗಿ ಜವಾಬ್ದಾರಿ ತೆಗೆದುಕೊಳ್ತಾನೆ. ತೆಗೆದುಕೊಂಡಿರುವುದರಿಂದ ಏನ್ ಮಾಡ್ತಾನೆ ಗೊತ್ತಾ? ನೇರವಾಗಿ ಹೋಗಿ ಇಸ್ರಾಯೇಲರಿಗೆ ನಮಸ್ಕರಿಸದೆ ಯಾರಿಗೆ ನಮಸ್ಕರಿಸ್ತಾನೆ ಗೊತ್ತಾ? ದೇವರಿಗೆ ನಮಸ್ಕರಿಸ್ತಾನೆ. ನೋಡೋಣ ಬನ್ನಿ ಏನ್ ಮಾಡಿದಾನೆಂದು. 15ನೇ ವಚನ. ಆಗ ಯೆಹೋವನು ಮೋಶೆಗೆ ಹೇಳಿದ್ದೇನೆಂದರೆ, ನೀನು ನನಗೆ ಮೊರೆ ಇಡುವುದೇನು? ಅಂದ್ರೆ ಅರ್ಥವೇನು? ಮೋಶೆ ಪ್ರಾರ್ಥನೆ ಮಾಡಿದ, ಅವನ ಸುತ್ತಲಿರುವವರು ಅವನಿಗೆ ಅಪಾರ್ಥ ಮಾಡಿಕೊಳ್ತಿದ್ದಾರೆ. ಗಂಡ ನಿಮಗೆ ಅಪಾರ್ಥ ಮಾಡಿಕೊಳ್ಳಬಹುದು, ಹೆಂಡತಿ ನಿಮಗೆ ಅಪಾರ್ಥ ಮಾಡಿಕೊಳ್ಳಬಹುದು, ಅತ್ತೆ ನಿಮಗೆ ಅಪಾರ್ಥ ಮಾಡಿಕೊಳ್ಳಬಹುದು, ಕೆಲವು ಸಂದರ್ಭದಲ್ಲಿ ಮಕ್ಕಳು ನಿಮಗೆ ಅಪಾರ್ಥ ಮಾಡಿಕೊಳ್ಳಬಹುದು, ಅತ್ತೆ ಮಾವ ಅವರು ಅಪಾರ್ಥ ಮಾಡಿಕೊಳ್ಳಬಹುದು. ಅವರನ್ನು ಬಿಟ್ಟು ಹೋಗುವುದು ಸಮಸ್ಯೆಗೆ ಪರಿಷ್ಕಾರವಲ್ಲ. ಸುಟ್ಕೇಸನ್ನು ಪ್ಯಾಕ್ ಮಾಡಿಕೊಳ್ಳೋದು, ಬಿಟ್ಟು ಹೋಗ್ತೇನೆ ಎಂದು ಹೆದರಿಸೋದು ಪರಿಷ್ಕಾರವಲ್ಲ. ಮೋಶೆ ಮಾಡಿದ್ದೇನೆಂದರೆ ತನ್ನ ಜವಾಬ್ದಾರಿಕೆಯನ್ನು ಬಿಟ್ಟು ಬಿಟ್ಟು ನಾನು ನಾಯಕನು ಎಂಬ ಸ್ಥಾನಕ್ಕೆ ನ್ಯಾಯ ಮಾಡದೆ ಬಿಟ್ಟು ಹೋಗುವ ಪ್ರಯತ್ನ ಮಾಡಲಿಲ್ಲ. ಏನ್ ಮಾಡ್ತಾನೆ ಗೊತ್ತಾ ಪ್ರಿಯರೇ? ನೇರವಾಗಿ ದೇವರ ಬಳಿಗೆ ಹೋಗಿ ಪ್ರಾರ್ಥನೆ ಮಾಡುತ್ತಾನೆ. ಈ ದಿನ ನಮ್ಮ ಮಧ್ಯ ಪ್ರಾರ್ಥಿಸುವ ಗಂಡಂದಿರು ಬೇಕು.
ಪ್ರಾರ್ಥಿಸುವ ಹೆಂಡತಿಯರು ಬೇಕು, ಪ್ರಾರ್ಥಿಸುವ ಅತ್ತೆಂದಿರು ಬೇಕು, ಪ್ರಾರ್ಥಿಸುವಂತಹ ಮಕ್ಕಳು ಬೇಕು, ಪ್ರಾರ್ಥಿಸುವ ಹಿರಿಯರು ಬೇಕು. ಸಮಸ್ಯೆ ಯಾವುದೇ ಆಗಿರ್ಬೋದು, ಯಾರಿಂದೇ ಆಗಲಿ, ಆ ಸಮಸ್ಯೆ ಬಂದಿರ್ಬೋದು, ಆ ಸಮಸ್ಯೆಗೆ ಕಾರಣ ಯಾರು ಹೇಳಿ? ಸೈತಾನನಾಗಿದ್ದಾನೆ ಎಂದು ಮರೆಯಬೇಡಿ. ನಿಮ್ಮ ಗಂಡನಿಂದ ಸಮಸ್ಯೆ ಬಂದರು, ಹೆಂಡತಿಯಿಂದ ಸಮಸ್ಯೆ ಬಂದರು, ನಿಮ್ಮ ಅತ್ತೆಯಿಂದ ಸಮಸ್ಯೆ ಬಂದರು, ಈ ಸಮಸ್ಯೆಗಳಿಗೆಲ್ಲ ಕಾರಣ ಯಾರು ಗೊತ್ತಾ? ಸೈತಾನನು. ಸೈತಾನ ಪ್ರೇರೇಪಿಸಿರುವುದರಿಂದಲೇ ಗಂಡ ಹಾಗೆ ವರ್ತಿಸ್ತಾನೆ. ಸೈತಾನನು ಪ್ರೇರೇಪಿಸಿದ್ದರಿಂದಲೇ ನಿಮ್ಮ ಹೆಂಡತಿ ಹಾಗೆ ಪ್ರವರ್ತಿಸ್ತಾಳೆ. ಸೈತಾನನು ಪ್ರೇರೇಪಿಸಿರುವುದರಿಂದಲೇ ಅತ್ತೆ ವಿಧೇಯಳಾಗಿದ್ದಕ್ಕೆ ಹಾಗೆ ವರ್ತಿಸ್ತಾಳೆ. ನೀವು, ನಾನು, ನಾವೆಲ್ಲರೂ ಮಾಡಬೇಕಾದದೇನೆಂದರೆ ಸೈತಾನನೊಂದಿಗೆ ಹೋರಾಡಬೇಕು, ಅವನನ್ನು ಬಂಧಿಸುವ ಪ್ರಯತ್ನ ಮಾಡಬೇಕು, ಅವನನ್ನು ಗದರಿಸುವ ಪ್ರಯತ್ನ ಮಾಡಬೇಕು, ಅವನನ್ನು ಜಯಿಸುವ ಪ್ರಯತ್ನ ಮಾಡಬೇಕು. ಮೋಶೆ ನೇರವಾಗಿ ದೇವರ ಬಳಿಗೆ ಹೋಗಿ ಪ್ರಾರ್ಥನೆ ಮಾಡಿದಾಗ ದೇವರು ಹೇಳ್ತಾರೆ ಮೋಶೆಗೆ, ಮೋಶೆ ಮುಂದಕ್ಕೆ ಸಾಗಿರಿ ಎಂಬುದಾಗಿ ಇಸ್ರಾಯೇಲರಿಗೆ ಹೇಳು, ಮತ್ತು ನೀನು ನಿನ್ನ ಕೋಲನ್ನು ಎತ್ತಿ ಸಮುದ್ರದ ಮೇಲೆ ಕೈ ಚಾಚಿ ಅದನ್ನು ವಿಭಾಗಿಸು. ಆಗ ಇಸ್ರಾಯೇಲ್ಯರು ಸಮುದ್ರದ ಮಧ್ಯದಲ್ಲಿ ಒಣ ನೆಲದ ಮೇಲೆ ನಡೆದು ಹೋಗುವರು. ಇಗೋ, ನಾನಂತೂ ಐಗುಪ್ತ್ಯರ ಹೃದಯಗಳನ್ನು ಕಠಿಣಪಡಿಸುವವನಾದುದರಿಂದ ಅವರು ಹಿಂದಟ್ಟಿ ಬರುವರು. ನಾನು ಫರೋಹನಲ್ಲಿಯೂ ಅವನ ಸಮಸ್ತ ಸೈನ್ಯದಲ್ಲಿಯೂ ಅವನ ರಥಗಳಲ್ಲಿಯೂ ಕುದುರೆಗಳಲ್ಲಿಯೂ ನನಗೆ ಮಹಿಮೆ ತಂದುಕೊಳ್ಳುವೆನು. ರೈಟ್? ದೇವರು ಏನು ಹೇಳ್ತಿದ್ದಾರೆ? ಪರಿಷ್ಕಾರ ತೋರಿಸುತ್ತೇನೆ. ದೇವರೇ, ನಮ್ಗೆ ಯಾವ ಪರಿಷ್ಕಾರ ಕಾಣಿಸ್ತಾ ಇಲ್ಲ ದೇವರೇ. ಮುಂದೆ ಕೆಂಪು ಸಮುದ್ರ ಇದೆ, ಹಿಂದೆ ಏನು ಫರೋಹನ ಸೈನ್ಯ ಬೆನ್ನಟ್ಟುತ್ತಾ ಇದೆ, ಆಪತ್ತಿನಲ್ಲಿದ್ದೇವೆ. ಆತ್ಮಿಕ ಯಾತ್ರೆಯಲ್ಲಿ ಮೊದಲು ನಾವು ಎದುರಿಸುವಂತದ್ದು ಯಾವುದು ಗೊತ್ತಾ? ಆಪತ್ತು, ಆಪತ್ತುಗಳು. ಆಗ ದೇವರು ಹೇಳ್ತಿರೋದೇನೆಂದರೆ, ಮೋಶೆ, ನಿನ್ನ ಮುಂದೆ ಕೆಂಪು ಸಮುದ್ರದಂತೆ ಕಾಣಿಸ್ತಾ ಇದೆ, ನನಗೇನೋ ಅದು ಭಾಗವಾದಂತೆ ಕಾಣಿಸ್ತಿದೆ. ಹೇಳು Israel ಪ್ರಜೆಕ್ಕೆ ಮುಂದಕ್ಕೆ ಸಾಗಿರಿ ಎಂಬುದಾಗಿ. ನಿನ್ನ ಕೋಲನ್ನು ತೆಗೆದುಕೋ, ಕೆಂಪು ಸಮುದ್ರವನ್ನು ಎರಡು ಭಾಗವನ್ನಾಗಿ ಮಾಡು, ಅಂತ ಶಕ್ತಿ ನಾನು ಕೊಡ್ತಿದ್ದೇನೆ ಅನ್ನುತ್ತಾರೆ. ಮೋಶೆ ಕೋಲನ್ನು ತೆಗೆದುಕೊಳ್ತಾನೆ, ಕೆಂಪು ಸಮುದ್ರವನ್ನು ಎರಡು ಭಾಗವನ್ನಾಗಿ ಸೀಳಿ ಬಿಡುತ್ತಾನೆ. ಒಣ ನೆಲದ ಮೇಲೆ Israel ಪ್ರಜೆಗಳು ನಡೆಯುತ್ತಾ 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 ಹೋಗುತ್ತಾರೆ. ಆಪತ್ತು ಬಂದಿದೆ, ಆದರೆ ಮೋಶೆ ಮಾಡಿದ ಪ್ರಾರ್ಥನೆ ಆ ಆಪತ್ತನ್ನು ಏನ್ ಮಾಡಿತು ಹೇಳಿರಿ? ಜೋರಾಗಿ ಹೇಳಿ. ಆ ಆಪತ್ತನ್ನು ಏನ್ ಮಾಡಿತು? ಆಶೀರ್ವಾದಕರವಾಗಿ ಮಾರ್ಪಡಿಸಿತು. ಯಾಕೆಂದರೆ ಅವನ ಜೀವಿತ ಕಾಲದಲ್ಲಿಯೇ ಮತ್ತು ಇಸ್ರಾಯೇಲರ ಜೀವಿತ ಕಾಲದಲ್ಲಿಯೇ ಒಂದು ಸಮುದ್ರ ಎರಡು ಭಾಗವಾಗಿ ಬೇರ್ಪಡುವಂಥದ್ದನ್ನು ಅವರು ತಮ್ಮ ಜೀವಿತದಲ್ಲಿ ಯಾವತ್ತೂ ಕೂಡ ನೋಡಲಿಲ್ಲ.
ಈ ಆಪತ್ತು ಯಾಕೆ ಬಂದಿತ್ತು ಎನ್ನುವುದಾದರೆ, ದೇವರು ಮಾಡಲಿಕ್ಕಿರುವಂತಹ ಮಹಾದ್ಭುತವನ್ನು Israel ರು ಅನುಭವದಿಂದ ರುಚಿ ನೋಡುವ ಹಾಗೆ ದೇವರು ಅವರನ್ನು ಕೆಂಪು ಸಮುದ್ರದ ಬಳಿಗೆ ಕೊಂಡೊಯ್ತಾರೆ. ಈ ದಿನ ನಿಮ್ಮಲ್ಲಿ ಯಾರಾದ್ರೂ ಆಪತ್ತು ಹಾದು ಹೋಗ್ತಾ ಇದ್ದೀರಾ? ಬ್ರದರ್, ನನಗೆ ಯಾವ ಮಾರ್ಗ ಕಾಣಿಸುತ್ತಾ ಇಲ್ಲ, ಸಿಕ್ಕಾಕೊಂಡಿದ್ದೇನೆ ಅನ್ನಿಸುತ್ತಾ ಇದೆ, ಹೆಜ್ಜೆ ಎತ್ತಿ ಹೆಜ್ಜೆ ಇಡಲಿಕ್ಕೆ ಆಗ್ತಾ ಇಲ್ಲ, ಏನ್ ಮಾಡಬೇಕೆಂದು ಗೊತ್ತಾಗ್ತಾ ಇಲ್ಲ, ಏನು ನನಗೆ ಅರ್ಥವಾಗ್ತಿಲ್ಲ, ನನ್ನ ಸಮಸ್ಯೆಗೆ ಪರಿಷ್ಕಾರ ಕಾಣಿಸುತ್ತಾ ಇಲ್ಲ, ಭಯವೆನಿಸುತ್ತಾ ಇದೆ, ಹಿಂದೆ ಏನೋ ಪರಿಸ್ಥಿತಿಗಳು ನನಗೆ ಬೆನ್ನಟ್ಟುತ್ತಿವೆ, ಏನ್ ಮಾಡಬೇಕೆಂದು ಗೊತ್ತಾಗದೇ ಇರುವ ಪರಿಸ್ಥಿತಿಗೆ ನೀವು ಸೇರಿದಾಗ ನೀವು ಮಾಡಬೇಕಾದದ್ದೇನು ಗೊತ್ತಾ? ದೇವರ ಸನ್ನಿಧಿಯಲ್ಲಿ ಮೋಶೆ ಮೊರೆ ಇಟ್ಟಂತೆ ಮೊರೆ ಇಡಿರಿ. ಏನಾಗುತ್ತೆ ಬ್ರದರ್ ಮೊರೆ ಇಟ್ರೆ? ಮಾರ್ಗವಿಲ್ಲದಿರುವ ಸ್ಥಳದಲ್ಲಿ ನನ್ನ ದೇವರು ನಿಮಗೋಸ್ಕರ ಹೊಸ ಮಾರ್ಗವನ್ನೇ ತೆರೆಯುತ್ತಾರೆ, ಒಂದು ಅದ್ಭುತವನ್ನು ಮಾಡುತ್ತಾರೆ, ಒಂದು ಆಶ್ಚರ್ಯ ಕಾರ್ಯವನ್ನು ಮಾಡುತ್ತಾರೆ. ಮಾರ್ಗ ಇಲ್ಲದ ಸ್ಥಳದಲ್ಲಿ ಹೊಸ ಮಾರ್ಗವನ್ನು ದೇವರು ತೋರಿಸುತ್ತಾರೆ. ಅದರಲ್ಲಿ ಯಾವ ಸಂದೇಹ ಇಲ್ಲವೇ ಇಲ್ಲ. ಅರ್ಥವಾಗುತ್ತಿದೆಯಾ? ನಿಮಗೆ ಭಯ ಹುಟ್ಟಿಸುವ ಶತ್ರುಗಳು, ನಿಮಗೆ ಬಾಧೆ ಪಡಿಸುವಂತಹ ಶತ್ರುಗಳು, ನಿಮ್ಮ ಜೀವಿತದಲ್ಲಿ ನೀವು ಅವರನ್ನು ಮತ್ತೊಮ್ಮೆ ನೋಡಲಾರದೆ ಇರಬೇಕು ಎಂದು ದೇವರು ಆಶಿಸುತ್ತಿದ್ದಾರೆ. ಅದಕ್ಕಾಗಿ ಹೊಸ ಮಾರ್ಗವನ್ನು ದೇವರು ನಿಮಗೆ ತೋರಿಸ್ತಿದ್ದಾರೆ. ಅದೇ ಸಂಭವಿಸಿತು. ಕೆಂಪು ಸಮುದ್ರ ಎರಡು ಭಾಗವಾಯಿತು. Israel ರು ಒಣನೆಲದ ಮೇಲೆ ನಡೆಯುತ್ತಾ ಆಚೆ ದಡಕ್ಕೆ ಹೋಗುತ್ತಾ ಇದ್ದಾರೆ. ಅದನ್ನು ನೋಡಿದ ಫರೋಹನ ಸೈನ್ಯದವರು ಕೆಂಪು ಸಮುದ್ರದ ಮಧ್ಯದಲ್ಲಿ ಒಣನೆಲದ ಮೇಲೆ ಅವರು ಕೂಡ ಬೆನ್ನಟ್ಟುತ್ತಾ ಬೆನ್ನಟ್ಟುತ್ತಾ ಬರುತ್ತಿದ್ದಾರೆ. ಯಾವಾಗ Israel ರು ಆಚೆ ದಡಕ್ಕೆ ಸೇರುತ್ತಾರೋ, ದೇವರು ಕೆಂಪು ಸಮುದ್ರವನ್ನು ಏನ್ ಮಾಡುತ್ತಾರೆ? ತಿರುಗಿ ಜೋಡಿಸುತ್ತಾರೆ. ಯಾವಾಗ ಕೆಂಪು ಸಮುದ್ರವನ್ನು ದೇವರು ತಿರುಗಿ ಮುಚ್ಚುತ್ತಾರೋ, ಬೆನ್ನಟ್ಟಿ ಬರುತ್ತಿರುವಂತಹ ಶತ್ರು ಸೈನ್ಯವಾಗಿರುವ ಫರೋಹನ ಸೈನ್ಯದವರೆಲ್ಲ ಏನಾದ್ರೂ ಗೊತ್ತಾ ಪ್ರಿಯರೇ? ಕೆಂಪು ಸಮುದ್ರದಲ್ಲಿ ಸಮಾಧಿಯಾಗಿ ಹೋದ್ರು. Israel ಪ್ರಜೆಗಳು ಹಿಂದಕ್ಕೆ ತಿರುಗಿ ನೋಡಿದ್ರೆ ಅವರ ಕಣ್ಣಿಗೆ ಕಾಣಿಸುತ್ತಿರುವ ಶತ್ರು ಸೈನ್ಯದವರು ಕಣ್ಣಿಗೆ ಕಾಣಲಾರದಂತೆ ಕೊಚ್ಕೊಂಡು ಹೋದ್ರು. ಹಾಗೆ ಮಾಡುವುದಕ್ಕಾಗಿಯೇ ದೇವರು ಕೆಲವೊಂದು ಸಾರಿ ನಿಮ್ಮ ಜೀವಿತದಲ್ಲಿ ನೀವು ಆಶಿಸಲಾರದಂತಹ ತೀರದ ಬಳಿಗೆ ದೇವರು ನಿಮ್ಮನ್ನು ಕೊಂಡೊಯ್ತಾರೆ. ನೀವು ಕೋರಿಕೊಳ್ಳಲಾರದಂತಹ ಸ್ಥಳಕ್ಕೆ ದೇವರು ನಿಮ್ಮನ್ನು ಕೊಂಡೊಯ್ತಾರೆ, ಪ್ರಾಂತ್ಯಕ್ಕೆ ಕೊಂಡೊಯ್ತಾರೆ. ಎದಕ್ಕಾಗಿ ಗೊತ್ತಾ? ನಿಮ್ಮನ್ನು ಬೆನ್ನಟ್ಟಿ ಬರುತ್ತಿರುವ ನಿಮ್ಮ ಶತ್ರುಗಳ ಭೀತಿ, ಭಯ ನಿಮಗೆ ಇಲ್ಲದಂತೆ ಮಾಡುವುದಕ್ಕಾಗಿ. ಆ ದಿನ ದೇವರು ಅವರಿಗೆ ಸಮುದ್ರದ ತೀರದ ಬಳಿಗೆ ಕರೆತಂದಿದ್ದು Israel ರನ್ನು ಸಿಲುಕಿಸುವುದಕ್ಕಾಗಿ ಅಲ್ಲ, ಹಾಗೆ ನಿಮ್ಮನ್ನು ಕೂಡ ನೀವಿದ್ದ ಸ್ಥಿತಿಗೆ ತಂದಿರೋದು. ಈ ದಿನ ನೀವು ಎಲ್ಲಿದ್ದೀರೋ ಅಲ್ಲಿಗೆ ದೇವರು ನಿಮ್ಮನ್ನು ತಂದಿರೋದು ನಿಮ್ಮನ್ನು ಮುಳುಗಿಸುವುದಕ್ಕಾಗಿ ಅಲ್ಲ, ಸಿಲುಕಿಸುವುದಕ್ಕಾಗಿ ಅಲ್ಲ, ಇಕ್ಕಟ್ಟಿಗೆ ಒಳಪಡಿಸುವುದಕ್ಕಾಗಿ ಅಲ್ಲ.
ನಿಮ್ಮ ಜೀವಿತದಲ್ಲಿ ಒಂದು ಭಯವಿದೆ. ಯಾರೋ ಒಬ್ಬರ ವಿಷಯದಲ್ಲಿ ಭಯಪಡ್ತಾ ಇದ್ದೀರಿ, ಯಾವುದೋ ಒಂದು ವಿಷಯದಲ್ಲಿ ಭಯಪಡ್ತಾ ಇದ್ದೀರಿ. ಇನ್ನು ಮೇಲೆ ನೀವು ಅದರ ವಿಷಯದಲ್ಲಿ, ಅವರ ವಿಷಯದಲ್ಲಿ ಭಯಪಡಲಾರದೆ ಇರುವ ಹಾಗೆ ಮಾಡಬೇಕೆನ್ನುವುದಕ್ಕಾಗಿಯೇ ದೇವರು ನಿಮ್ಮನ್ನು ಆ ಸ್ಥಿತಿಗೆ ತಂದಿದ್ದಾರೆ ಎಂದು ನಂಬಿರಿ ಸಹೋದರ ಸಹೋದರಿಯರೇ. ಇದನ್ನು ನಂಬುವಂಥವರಿರುವುದಾದರೆ ನನ್ನೊಂದಿಗೆ ಸೇರಿ ಪ್ರಾರ್ಥಿಸುವಿರಾ? ಪರಿಶುದ್ಧನಾದ ತಂದೆಯೇ, ಮೋಶೆ ನಿಮ್ಮ ಮಾತನ್ನು ಕೇಳಿದ, ನಿಮ್ಮ ಮಾತಿಗೆ ವಿಧೇಯನಾದ, ಅದಕ್ಕಾಗಿಯೇ ಅದ್ಭುತ ನಡೆದಿತು. ದೇವರೇ, ಈ ದಿನ ನಮ್ಮ ಜೀವಿತದಲ್ಲಿ ಅದ್ಭುತ ನಡೆಯಬೇಕಾದರೆ ನಿಮ್ಮ ಮಾತು ಕೇಳಬೇಕು, ನಿಮಗೆ ವಿಧೇಯರಾಗಬೇಕು, ನಿಮ್ಮ ಚಿತ್ತಕ್ಕೆ ವಿಧೇಯರಾಗಬೇಕು, ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಬೇಕು. ಅಂತಹ ಹೃದಯ ನಮಗೆ ದಯಪಾಲಿಸಿರಿ. ಈ ದಿನ ನಿಮ್ಮ ಮಕ್ಕಳು ಮಾಡುತ್ತಿರುವ ಪ್ರಾರ್ಥನೆ ಲಾಲಿಸಿರಿ ದೇವರೇ. ಯಾವುದೇ ಮಾರ್ಗ ಕಾಣಿಸಲಾರದ ಸ್ಥಳದಲ್ಲಿ ಹೊಸ ಮಾರ್ಗ ತೆರೆಯಿರಿ. ಶತ್ರು ಭೀತಿಯಿಂದ ಬಿಡಿಸಿರಿ. ಬೆನ್ನಟ್ಟುತ್ತಿರುವ ಪರಿಸ್ಥಿತಿಗಳನ್ನು ತೊಲಗಿಸಿ ಬಿಡಿರಿ. ಆಚೆ ದಡಕ್ಕೆ ಸೇರಿಸಿರಿ. ಅದ್ಭುತವನ್ನು ಮಾಡಿರಿ. ನಮಗೆ ಭಯ ಹುಟ್ಟಿಸಿ ಬಾಧೆ ಪಡಿಸುವ ಶತ್ರುವನ್ನು ಮತ್ತೆ ನಾವು ನೋಡಲಾರದಂತೆ ಮಾಡಿರಿ. ನಮ್ಮ ಕಣ್ಣಿಗೆ ಕಾಣಿಸಲಾರದಂತೆ ಮಾಡಿರಿ. ಕ್ಷೇಮಕರವಾಗಿ ನಮ್ಮನ್ನು ಆಚೆ ದಡಕ್ಕೆ ಸೇರಿಸಿರಿ. ನಮ್ಮ ಪ್ರಾರ್ಥನೆ ಕೇಳಿದ್ದಕ್ಕಾಗಿ ವಂದನೆಗಳು. ಮಾರ್ಗಗಳನ್ನು ತೆರೆಯುತ್ತಿರುವುದಕ್ಕಾಗಿ ವಂದನೆಗಳು. ಶತ್ರು ಭೀತಿಯೇ ಇಲ್ಲದಂತೆ ಮಾಡುತ್ತಿರುವುದಕ್ಕಾಗಿ ವಂದನೆಗಳು. ಮಾರ ಕಹಿ ಅನುಭವವನ್ನು ಮಧುರವಾಗಿ ಮಾರ್ಪಡಿಸುತ್ತಿರುವುದಕ್ಕಾಗಿ ವಂದನೆಗಳು. ಈ ದಿನವೇ ನಮ್ಮ ಜೀವಿತದಲ್ಲಿ ಅದ್ಭುತ ಕಾರ್ಯ ಮಾಡುತ್ತಿರುವುದಕ್ಕಾಗಿ ನಿಮಗೆ ವಂದನೆಗಳು ದೇವರೇ. ಜೀವಿತ ಕಾಲವೆಲ್ಲ ನಿಮ್ಮ ಮಾತಿಗೆ ವಿಧೇಯರಾಗಿ ಅಭಿವೃದ್ಧಿ ಆಗುವಂತೆ ಸಹಾಯ ಮಾಡಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.